ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ರೀ. ನಾನು ವಿಡಿಯೋ ಹಾಕಿ ತುಂಬ ತಿಂಗಳುಗಳೇ ಆಯ್ತಂತ ಹೇಳ್ಬೋದು. ಇವತ್ತು ನಾನು ಭಾಳ ಸಿಂಪಲ್ ರೀ ಹಾಗೆ ಟೇಸ್ಟಿಯಾಗಿರುವಂಥ ಆಲೂಗಡ್ಡೆ ಕುರ್ಮಾ ಯಾವ ಥರ ಮಾಡೋದಂತೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೀನಿ ರೀ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಹೆಂಗೆ ಮಾಡೇನಂತ ತೋರಿಸ್ತೀನಿ ರೀ. ಇವಾಗ ಒಂದು ಪಾತ್ರೆ ಇಟ್ಟೇನಿ, ಅದಕ್ಕೆ ಅಡುಗೆ ಎಣ್ಣೆ ಕೂಡ ಹಾಕೇನಿ ರೀ. ಎಣ್ಣೆ ಇವಾಗ ಚೆನ್ನಾಗಿ ಕಾಯ್ಬೇಕ್ರಿ. ಚೆನ್ನಾಗಿ ಕಾದ ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಎರಡೂ ಸ್ವಲ್ಪ ಚಟ್ಪಟ್ ಅನ್ನಲ್ರಿ. ಚಟ್ಪಟ್ ಅಂದ ನಂತರ ಸ್ವಲ್ಪ ಕರಿಬೇವನ್ನು ಹಾಕ್ತಾ ಇದ್ದೀನಿ. ಇವೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಸಣ್ಣದ ಈರುಳ್ಳಿ ತೊಗೊಂಡೇನಿ ರೀ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಇದು ಏನಾಗಬೇಕೀಗ ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೋರಿ. ನೀವು ಮೊದಲಿಗೆನ ಒಂದು ಎರಡು ಅಥವಾ ಸಣ್ಣ ಆದ್ರೆ ಮೂರು ಆಲೂಗಡ್ಡೆ ಕುದಿಸ್ಕಶಿಂಗ ಸಿಪ್ಪೆ ತೆಗೆದ ಇಟ್ಕೋರಿ. ಈಗ ನೋಡ್ರಿ, ಚೆನ್ನಾಗಿದೆ ಏನಾಗಬೇಕು, ಫ್ರೈ ಆಗ್ಬೇಕ್ರಿ. ಈರುಳ್ಳಿ ಯಾವಾಗಲೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದ ನಂತರ ಟೇಸ್ಟ್ ಮಸ್ತ್ ಬರ್ತೈತ್ರಿ. ಗಡಿಬಿಡಿ ಮಾಡಬಾರ್ದ್ರಿ. ನೋಡ್ರಿ, ಇವಾಗ ಕಲರ್ ಕೂಡ ಚೇಂಜ್ ಆಗೈತಿ. ನಾನಿಲ್ಲಿ ಒಂದು ಸ್ವಲ್ಪ ರೀ ಬೆಳ್ಳುಳ್ಳಿ ತೊಗೊಂಡೇನಿ, ಒಂದು 4 ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ ರೀ, ಅದ್ರದ್ದು ಪೇಸ್ಟ್ ಮಾಡಿ ಇಟ್ಕೊಂಡೇನಿ, ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಾಗ ಮಾಡಕತ್ತೀನಿ, ಹಾಗಾಗಿ ಎಲ್ಲ ಕ್ವಾಂಟಿಟಿ ರೀ ಸ್ವಲ್ಪ ಸ್ವಲ್ಪ ತೊಗೊಂಡೇನಿ. ನೀವು ಜಾಸ್ತಿ ಮಾಡೋರಿದ್ರೆ ಅಂದ್ರೆ ಸ್ವಲ್ಪ ಜಾಸ್ತಿ ಹಾಕ್ರಿ. ನೋಡ್ರಿ, ಇವಾಗ ಎಲ್ಲ ಫ್ರೈ ಆಗೈತ್ರಿ. ಇದಕ್ಕೆ ಇವಾಗ ನಾನು ಒಂದು ಟೊಮೆಟೊನ ತೊಗೊಂಡೇನಿ ರೀ. ಚಿಕ್ಕದಾಗಿ ಕಟ್ ಮಾಡಿ ಹಾಕ್ರಿ. ಸ್ವಲ್ಪ ಕೆಂಪು ಕಲರ್ ಜಾಸ್ತಿ ಇರುವಂಥ ಟೊಮೆಟೊ ಹಾಕ್ರಿ, ಕಲರ್ ಕೂಡ ಚೆನ್ನಾಗಿ ಬರ್ತೈತಿ. ಇದು ಕೂಡ ಏನಾಗಬೇಕೀಗ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿ ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ. ಸಾಫ್ಟಾಗಿ ಎಣ್ಣೆ ಬಿಡ್ಬೇಕು, ಅಂದಾಗ ಮಾತ್ರ ಟೇಸ್ಟ ಮಸ್ತ್ ಬರ್ತೈತ್ರಿ. ಇದು ಬೇಗ ಸಾಫ್ಟ್ ಆಗ್ಬೇಕಂದ್ರೆ ಇಲ್ಲಿ ನಾವು ಸ್ವಲ್ಪ ಏನು ಮಾಡ್ಬೇಕಂದ್ರೆ ಉಪ್ಪನ್ನು ಹಾಕ್ಬೇಕ್ರಿ. ನಾನಿಲ್ಲಿ ಇವಾಗಲೇನ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನಿ. ಸ್ವಲ್ಪ ಕಮ್ಮಿ ಅನಿಸ್ತಂದ್ರೆ ನೀವು ಆಮೇಲೆ ಕೂಡ ನೋಡಿ ಹಾಕೋಬೋದ್ರಿ. ಉಪ್ಪು ಹಾಕೋದ್ರಿಂದ ಬೇಗನೆ ಟೊಮೆಟೊ ಸಾಫ್ಟ್ ಆಗಿಬಿಡ್ತೈತ್ರಿ. ಇವಾಗ ನೋಡ್ರಿ, ಪೂರ್ತಿ ಎಲ್ಲ ಏನಾಗಬೇಕಿದ ಸಾಫ್ಟ್ ಆಗೋ ತನಕ ನೀವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ನೋಡ್ಬೋದು ನೀವು, ಎಣ್ಣೆ ಕೂಡ ಬಿಡಾಕಂತೈತ್ರಿ. ಇದಕ್ಕೆ ನಾನಿಲ್ಲಿ ಒಂದು ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ತುರಿಯನ್ನು ಕೂಡ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಹಸಿ ಕೊಬ್ಬರಿ ತೊಗೊಂಡೀನಿ ರೀ. ನೀವು ಒಣ ಕೊಬ್ಬರಿ ಇದ್ರೆ ಕೂಡ ಒಂದು ಟೀ ಸ್ಪೂನ ಹಾಕ್ಬೇಕ್ರಿ. ಕೊಬ್ಬರಿ ಹಾಕಿದ ನಂತರ ಕೂಡ ನೀವೇನು ಮಾಡಬೇಕು, ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕು. ನೀವು ನೋಡ್ಬೋದು, ಇಲ್ಲಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಇವಾಗ ಎಣ್ಣೆ ಕೂಡ ಬಿಡಾಕತ್ತೈತ್ರಿ. ಇವಾಗ ನಾವು ಇದಕ್ಕೆ ಸ್ವಲ್ಪ ಮಸಾಲೆಗಳನ್ನು ಹಾಕ್ಕೊಣು ರೀ. ಮೊದಲಿಗೆ ಅರ್ಶಿನ ಪುಡಿ, ಸ್ವಲ್ಪ ನಾನಿಲ್ಲಿ ಕೆಂಪು ಖಾರ ತೊಗೊಂಡೇನಿ, ಕಲರ್ ಚೆನ್ನಾಗಿ ಬರಲಿ ಅಂತೇಳಿ ಬ್ಯಾಡಿಗೆದು ಒಂದು ಸ್ವಲ್ಪ ಹಾಕೇನ್ರಿ. ಆಮೇಲೆ ಗರಂ ಮಸಾಲ, ಧನಿಯಾ ಪೌಡ್ರು ಹಾಕೇನ್ರಿ, ಒಂದು ಅರ್ಧ ಅರ್ಧ ಟೀ ಸ್ಪೂನ್ ಹಾಕೇನಿ. ಆಮೇಲೆ ಇಲ್ಲಿ ಮಸಾಲೆ ಖಾರ ಅಂತ ಕರೀತಾರೆ ನಮ್ಮ ಉತ್ತರ ಕರ್ನಾಟಕ ಕಡೆ. ನಿಮಗೆ ಖಾರ ಎಷ್ಟು ಬೇಕಿರಲ್ಲ ಅಷ್ಟು ನೀವು ನೋಡ್ಕೊಂಡನ ಹಾಕ್ರಿ. ಇಷ್ಟು ಹಾಕಿದ ನಂತರ ಇದನ್ನೇನು ಮಾಡ್ಬೇಕೀಗ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಣ್ಣೆಯಲ್ಲಿ ಒಂದು ಸ್ವಲ್ಪ ರೀ ಫ್ರೈ ಮಾಡ್ಕೊಂಡ್ರಂದ್ರೆ ಇನ್ನೂ ಕಲರ ಮಸ್ತ್ ಬರ್ತೈತ್ರಿ. ನೋಡ್ಬೋದು. ಇವಾಗ ನಾನಿಲ್ಲಿ ಕುದಿಸಿದಂಥ ಆಲೂಗಡ್ಡೆ ಏನು ಹೇಳಿನ್ರಲ್ಲ, ಸಿಪ್ಪೆ ತೆಗೆದು ಇಟ್ಕೊಂಡೇನಂತೇಳಿ, ನಾನಿಲ್ಲಿ ಸಣ್ಣ ರೀ 3 ಆಲೂಗಡ್ಡೆನ ತೊಗೊಂಡೇನ್ರಿ. ಇದನ್ನೇನು ಮಾಡ್ಬೇಕು ಇವಾಗ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋರಿ ಆಲೂಗಡ್ಡೆ. ಇವಾಗ ನೋಡ್ರಿ ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಎಲ್ಲ ಮಿಕ್ಸ್ ಆದ ನಂತರ ಇಲ್ಲಿ ನಾನು ನೀರನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ಬರಿಗೆ ತೆಳು ಬೇಕ್ರಿ, ತೆಳುವಾಗಿ ಬೇಕು, ಅಥವಾ ಕೆಲವೊಬ್ಬರಿಗೆ ಗಟ್ಟಿ ಬೇಕ್ರಿ. ನಿಮಗೆ ಹೆಂಗೆ ಬೇಕ್ರಲ್ಲ ಅಷ್ಟು ನೀವು ನೀರು ಹಾಕ್ರಿ. ನಾನಿಲ್ಲಿ ಒಂದು ಗ್ಲಾಸ್ ಹಾಕೇನ್ರಿ, ಒಂದು ಸಣ್ಣ ಗ್ಲಾಸ್ಲೆ ಒಂದು ಗ್ಲಾಸನ್ನು ನೀರನ್ನು ಹಾಕೇನ್ರಿ. ಸ್ವಲ್ಪ ಕೊತ್ತಂಬರಿ ಹಾಕೇನಿ, ಆಮೇಲೆ ಸ್ವಲ್ಪ ರೀ ಬೆಲ್ಲ ಕೂಡ ಹಾಕೇನ್ರಿ. ಇಷ್ಟು ಹಾಕಿದ ನಂತರ ಇದೇನಾಗಬೇಕ್ರಿ, ಚೆನ್ನಾಗಿ ಕುದಿಸ್ರಿ. ಚೆನ್ನಾಗಿ ಕುದ ನಂತರ ಗಟ್ಟಿ ಆಗ್ತೈತ್ರಿ ಅದ. ಇದಂತೂ ರೀ ರೈಸು, ದೋಸೆ, ಪೂರಿ, ಚಪಾತಿ, ರೋಟಿ ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ನಾನಿಲ್ಲಿ ದೋಸೆಗೋಸ್ಕರನ ಮಾಡೇನ್ರಿ. ಟೇಸ್ಟ್ ಅಂತೂ ಇಷ್ಟು ಮಸ್ತ್ ಇರ್ತೈತ್ರಿ, ಖಂಡಿತ ನೀವು ಟ್ರೈ ಮಾಡಿರಿ. ಕೇವಲ 5 ನಿಮಿಷ ಟೈಮ್ ತೊಗೋತೈತ್ರಿ, ಮತ್ತು ಟೇಸ್ಟ್ ಕೂಡ ಅಷ್ಟು ಮಸ್ತ್ ಬರ್ತೈತ್ರಿ. ಟ್ರೈ ಮಾಡಿರಿ. ಟ್ರೈ ಮಾಡಿದ ನಂತರ ಹೆಂಗೆ ಬಂತಂತ ಕಮೆಂಟ್ ಕೂಡ ಮಾಡಿರಿ. ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಎಲ್ರಿಗೂ ಬಾಯ್ ಬಾಯ್.